VIJAYANAGARA ಜಿಲ್ಲೆ ಹೂವಿನ ಹಡಗಲಿಯ ಮೈಲಾರ ಶುಗರ್ ಪ್ರೈವೇಟ್ ಲಿಮಿಟೆಡ್ನ ಮೈಲಾರ ಶುಗರ್ ಕಾರ್ಖಾನೆ ಮುಂದೆ ಕಬ್ಬು ಬೆಳೆಗಾರರು ಅಹೋರಾತ್ರಿ ಧರಣಿ ಕೈಗೊಂಡಿದ್ದು, ಕಬ್ಬಿಗೆ ಸರ್ಕಾರ ಘೋಷಿಸಿದಂತೆ ಅಧಿಕೃತ ಬೆಲೆ ಕುರಿತು ತಹಶೀಲ್ದಾರ್ ಅಥವಾ ಕಾರ್ಖಾನೆ ಮಾಲೀಕರು ಖುದ್ದಾಗಿ ಬಂದು ಹೇಳುವವರೆಗೂ ಧರಣಿಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದಾರೆ.
ಕಬ್ಬಷ್ಟ ನೂರಿಸ್ತೇವೆ, ಹೊರಗಲ್ ನೂರ್ಸಲ್ಲ ಅನ್ನಕತ್ತಾರ. ಆದ್ರೆ ನಾಳೆ ಏನು ಮಾಡ್ತಾರೆ, ಇನ್ನೊಂದ್ ತಾಸು ಬಿಟ್ಟ ಮೇಲೆ ತಹಸೀಲ್ದಾರ ಬಂದ್ ಹೇಳ್ತಾರ, ಡಿಸಿನೂ ಬಂದ್ ಹೇಳ್ತಾರ. ಒಂದ್ ವಿಚಾರದಾಗ ಇಲ್ಲಪ್ಪ ಹೊರಗಲ್ದು ನಿಮ್ದ ಕಬ್ಬು, ಅದನ್ನು ಮಾಡಿದ್ಮೇಲೆ ಬಂದ್ ಮಾಡ್ತೇವೆ ಅಂತಾರ. ಆ ಅವಕಾಶ ಬೇಡ. ಈಗ ಬಂದ್ ಮಾಡ್ಬೇಕಂದ್ರೆ ಬಂದ್ ಮಾಡ್ಬೇಕಂತ ನಮ್ಮ ಅಜೆಂಡಾ. ಈಗ ಫ್ಯಾಕ್ಟ್ರಿನ ಬಂದ್ ಮಾಡ್ಬೇಕನ್ನೋ ಒಂದು ಅಜೆಂಡಾ ನಮ್ದು. ಅದ ಕಾರಣ ಕೇಳಲ್ಲ ನಾವು. ನೀವು ಮಜ್ಜಿಗೆ ಬುಜ್ಜಿಗೆ ರಾಮಾಯಣ ಹೇಳಕ್ ಬಿಡ್ರಿ. ಈಗ ಎಂಟೇ ಎಂಟು 9 ದಿನಗಟ್ಟಲೆ ನಾವು ನಿದ್ದೆ ಅಂತ ಕೇಳಕತ್ತೀವಿ. ಒಂದು ತಾಸು ಬೇಡ ನಾವ್ ಹೇಳಕತ್ತಿರೋದು. ನಾವು ಬಂದ್ ಮಾಡ್ಬೇಕಂದ್ರೆ ಬಂದ್ ಮಾಡ್ಬೇಕು, ಇಲ್ಲ ನಾವೇ ಬಂದ್ ಮಾಡಕ್ ನಿಂತಾರ ತಗಂತೀವಿ ಈ ಜನರೆಲ್ಲರೂ.
ನಾವು ಬೆಳೆದಂತ ಬೆಳೆಗೆ ರೇಟ್ ಕೇಳಕ್ ಹತ್ತೀವಿ ಬೆಂಬಲ. ಆಮೇಲೆ ಒಂದು ಕಬ್ಬು ಬೆಳಿಬೇಕಾದ್ರೆ ಒಂದು ವರ್ಷ ಪೂರ್ತಿ ಬೇಕು, 12 ತಿಂಗಳ ಬೇಕು. 6 ತಿಂಗಳ ಬೆಳೆ ಎಲ್ಲ ಕಬ್ಬು. ಮೆಕ್ಕೆಜೋಳ 3-4 ತಿಂಗಳ 3 ತಿಂಗಳ ಬೆಳಿತೀವಿ, ಕಬ್ಬು ಮಾತ್ರ ಒಂದು ವರ್ಷ ಬೇಕು. ಆ ವರ್ಷ ಬೆಳೆಯೋದ್ರಾಗ ಕಬ್ಬಿಗೆ ನೀರಿಲ್ಲ ಅಂದ್ರೆ ಸಾಯ್ತೀವಿ. ರಾತ್ರಿ ಹಗ್ಲಿ ಪೇಚಾಡಿ ನಮ್ಮ ರೈತ ಬೆಳೆ ಬೆಳ್ತಾಗ ನಿದ್ದಿಗೆಟ್ಟು ಹಾಸ್ಕೊಂಬಂದ್ರೆ ಇವ್ರು 2400 600 ಕೊಟ್ರೆ ನಮಗೆ ಹೊಟ್ಟೆ ತುಂಬೋದಿಲ್ಲ. ನಮಗೆ 3500 ರೂಪಾಯಿ ಸರ್ಕಾರ ಘೋಷಣೆ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾವು ರೋಡು ಚಲಾವಣೆ ಮಾಡ್ತೀವಿ.
ಕಬ್ಬಿಗೆ ಸರ್ಕಾರ ಘೋಷಿಸಿದಂತೆ ಅಧಿಕೃತ ಬೆಲೆ ಕುರಿತು ತಹಶೀಲ್ದಾರ್ ಅಥವಾ ಕಾರ್ಖಾನೆ ಮಾಲೀಕರು ಖುದ್ದಾಗಿ ಬಂದು ಹೇಳುವವರೆಗೂ ಧರಣಿಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ನಿಗದಿ ಮಾಡಿದ್ದು, ಇದರಲ್ಲಿ ಸರ್ಕಾರದ 50 ರೂಪಾಯಿ ಸಹ ಸೇರಿದೆ. ಆದರೆ ಘೋಷಣೆ ಬರೀ ಮಾತಾಗದೆ ಅದು ಅಧಿಕೃತವಾಗಿ ನಮಗೆ ತಿಳಿಯಬೇಕು. ಆದ್ದರಿಂದ ಕಾರ್ಖಾನೆ ಮಾಲೀಕರು ಅಥವಾ ತಹಶೀಲ್ದಾರ್ ಈ ಕುರಿತು ನೇರವಾಗಿ ಮಾಹಿತಿ ತಿಳಿಸಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಕಷ್ಟ ಮಾತಲ್ಲ, ಅವ್ರಿಗೆ ಕಷ್ಟ ಇಲ್ಲ. ಇವತ್ತು 3500 ರೂಪಾಯಿ ಕೊಟ್ಟರು ಅವರಿಗೆ ಲಾಸನೇ ಎಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ರೈತಗೆ ಹೆಂಗಂದ್ರೆ 3500 ತಗೊಂಡ್ರು ಟ್ಯಾಕ್ಟ್ರಿ ಪಲ್ಟಿ ಆದ್ರೂ ಕಷ್ಟ, ಅದು ಕಸ ಕಡ್ಡಿದು ಇದ್ರದ್ದು ವೇಸ್ಟೇಜು ಪ್ರತಿ ಒಂದೂ ಮುರಿತಾನ. ಅದ್ರಾಗ 3500ಕ್ಕಿಂತ ಕಮ್ಮಿ ಕೊಟ್ರ ಯಾರು ಕಬ್ಬು ಹಾಕೋದೇ ಇಲ್ಲ. 3500 ಕೊಟ್ರ ಕಬ್ಬು ಹಾಕ್ತಾರ. ಈಗ ಇತ್ತೀಚೆಗೆ ಕಬ್ಬು ಯಾಕೆ ಕಡಿಮೆ ಮಾಡ್ಯಾರಂದ್ರೆ ಇವರೆಲ್ಲ ಎಲ್ಲರ ಕಬ್ಬು ಹಾಕೋದ್ ಬಿಟ್ರ ಶಂಕ ಊದ್ಬೇಕು, ಏನು ಶಂಕ ಊದ್ಬೇಕು, ಜಾಂಗ್ಟಿ ಬರ್ಸ್ಬೇಕು ಇವ್ರು ಫ್ಯಾಕ್ಟ್ರಿ. ಹಂಗಾಗಿ ರೂಪಾಯಿದಾಗ ನಾಲ್ಕನಿ ಭಾಗ ನಿಂತೈತಿ ಕಬ್ಬು. ಅದು ಹೋತಂದ್ರೆ ನಾನೇನ್ ಹೇಳಿದೆ ಹೇಳ್ರಿ, ಶಂಕ ಊದ್ಬೇಕು, ಜಾಂಗ್ಟಿ ಬಾರಿಸ್ಬೇಕು.
ನಮ್ಮ ಆಲ್ ಡಿಪಾರ್ಟ್ಮೆಂಟ್ ಯಾರು, ನಾನು ಅವ್ರ ಬಗ್ಗೆ ನಾನು ವೀಕ್ಷಣೆ ಮಾಡಿ ಹೇಳ್ತಾ ಇಲ್ಲ, ಇದು ವಾಸ್ತವ್ಯ. ನಾನು 2 ಸಲ ಲೆಟರ್ ಮಾಡಿದ್ದೀನಿ, ತಹಶೀಲ್ದಾರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಒಂದು ಕೇರಲ್ಲ, ನೀನ್ ಫೋಟೋ ತೆಗೆದು ಕೊಡ, ನಾನು ಫೋಟೋ ತೆಗೆದು ಕೊಡ ಅಂತ ಹರ್ಕತ್ ಏನೈತೆ ಅಲ್ಲಿ? ಅವ್ರಿಗೆ ಅಥಾರಿಟಿ ಇಲ್ಲ, ತಹಶೀಲ್ದಾರ್ಗೆ ಅಥಾರಿಟಿ ಇಲ್ಲ, ಎಡಿಗೆ ಅಥಾರಿಟಿ ಇಲ್ಲ.
ಏನ್ ಕ್ರಿಯೆ ಕೊಡ್ತಾರೆ? ಲೆಟರ್ ನಾನೇ ಕೊಡ್ಬೇಕು ಅವ್ರಿಗೆ. ಈ ಮಾರೋದ್ ಸತ್ಯ ಇರ್ತೈತಲ್ರಿ, ಅವ್ರಿಗೆ ಇನ್ಕಮ್ ಹೋಕೈತಿ, ಪ್ರತಿಯೊಂದು ಫ್ಯಾಕ್ಟ್ರಿಯಿಂದ ಇನ್ಕಮ್ ಹೋಕೈತಿ, ಗೊಬ್ಬರದ ಅಂಗಡಿಯಿಂದ ಇನ್ಕಮ್ ಹೋಕೈತಿ. ಅವ್ರು ಯಾವಾಗ ಅದನ್ನ ಕೇರ್ತಾರಂತ? ದಯಮಾಡಿ ರೈತರಿಗೆ ಎಂದೂ ಅವ್ರು ಒಳ್ಳೇದ್ ಮಾಡಲ್ಲ. ಈ ಸಿಸ್ಟಮ್ ಎಲ್ಲ ಫಸ್ಟ್ ಆಗ್ಲಿ, ಆಮೇಲೆ ಅದು ಹೋರಾಟ. ಹೇಳಿದ್ನಲ್ಲ, 2011ರಿಂದ ಇಲ್ಲಿ ಮಟ್ಟ 100 ರೂಪಾಯಿ ಏರ್ಸನ್ರಿ ಸಾಕು. 100 ರೂಪಾಯಿ ಒಂದ್ ವರ್ಷಕ್ಕೆ 100 ರೂಪಾಯಿ ಏರ್ಸಿದ್ರೆ ಆಟೋಮೆಟಿಕ್ಲಿ ಆಗ್ಬಿಡ್ತೈತಿ.
1500 ಆಗ್ತದೆ.
ಸ್ಥಳದಲ್ಲಿ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ವೀರನಗೌಡ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಹಾಲೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು, ಪೊಲೀಸ್ ಇಲಾಖೆ ಶಾಂತಿಯುತ ವಾತಾವರಣ ಕಾಪಾಡಲು ಪ್ರಯತ್ನಿಸಿದ್ದು, ರೈತರು ಮೈಲಾರ ಶುಗರ್ ಕಾರ್ಖಾನೆಯ ಮುಂಭಾಗದಲ್ಲಿ ರಾತ್ರಿ ಪೂರ್ತಿ ಅಹೋರಾತ್ರಿ ಹೋರಾಟ ಮುಂದುವರೆಸಿದ್ದಾರೆ. ಧರಣಿ ಸ್ಥಳದಲ್ಲಿ ಘೋಷಣೆಗಳು, ನಾರೆಗಳು ಮತ್ತು ರೈತರ ಏಕತೆಯ ನಾದ ಕೇಳಿಬರುತ್ತಿದೆ. ರೈತರು ಸರ್ಕಾರ ಮತ್ತು ಕಾರ್ಖಾನೆ ಆಡಳಿತದಿಂದ ಅಧಿಕೃತ ಘೋಷಣೆಯ ನಿರೀಕ್ಷೆಯಲ್ಲಿದ್ದಾರೆ.